ವಿಟ್ಲದಲ್ಲಿ ಮಂಜೂರುಗೊಂಡಿರುವಂತಹ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನಕ್ಕೆ ರೂಪಾಯಿ 2 ಕೋಟಿ ಅನುದಾನ ಮಂಜೂರುಗೊಳಿಸಲು ವಿಳಂಬ ಮಾಡಿರುವಂತಹ ಸರ್ಕಾರದ ವಿರುದ್ಧ ಪ್ರತಿಭಟಿಸಲು ಡಿಸೆಂಬರ್ 30ರಂದು ಕಬಕದಿಂದ ಪುತ್ತೂರು ಶಾಸಕರ ಕಚೇರಿ ತನಕ ಕಾಲ್ನಡಿಗೆ ಜಾಥಾ ನಡೆಸಲಾಗುವುದು ಎಂದು ದಕ್ಷಿಣ ಕನ್ನಡ ಜಿಲ್ಲಾ ದಲಿತ್ ಸೇವಾ ಸಮಿತಿ ಜಿಲ್ಲಾ ಸ್ಥಾಪಕ ಅಧ್ಯಕ್ಷ ಬಿಕೆ ಸೇಸಪ್ಪ ಬೆದ್ರಕಾಡು ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ವಿಟ್ಲಾದ ಅಂಬೇಡ್ಕರ್ ಭವನಕ್ಕೆ ಹೋರಾಟದ ಮೂಲಕ ಜಮೀನು ಕಾದಿರಿಸಿದ್ದೇವೆ. ಆದರೆ ಅಲ್ಲೊಂದು ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಲು ಅನುದಾನ ಕೊಡಿಸುವಂತೆ ಬಹಳ ಹಿಂದಿನಿಂದಲೇ ಮನವಿಯನ್ನ ಸಲ್ಲಿಸ್ತಾ ಬಂದಿದ್ದೇವೆ. ಹಿಂದಿನ ಶಾಸಕರು ಅನುದಾನ ಕೊಡಿಸುವ ಭರವಸೆಯನ್ನ ನೀಡಿದ್ರು. ಕೊನೆಗೆ ಚುನಾವಣೆ ಬಂದ ಹಿನ್ನೆಲೆಯಲ್ಲಿ ಅದು ಬಾಕಿಯಾಗಿತ್ತು. ಈಗಿನ ಸರ್ಕಾರಕ್ಕೂ ಶಾಸಕರ ಮೂಲಕ ಸಮಾಜ ಕಲ್ಯಾಣ ಸಚಿವ ಮಹದೇವಪ್ಪ ಅವರನ್ನ ಭೇಟಿ ಮಾಡಿ ಮನವಿಯನ್ನ ಸಲ್ಲಿಸಿದಾಗ ತುರ್ತಾಗಿ ರೂಪಾಯಿ 1 ಕೋಟಿ ಮಂಜೂರು ಮಾಡುವುದಾಗಿ ಭರವಸೆಯನ್ನ ನೀಡಿದ್ರು. ಆದ್ರೆ ಇದುವರೆಗೆ ಅನುದಾನ ಮಂಜೂರುಗೊಂಡಿಲ್ಲ. ಇಲ್ಲಿ ಅಶೋಕ್ ಕುಮಾರ್ ಅವರ ಪ್ರಯತ್ನ ಇದೆ, ಆದ್ರೆ ಸರ್ಕಾರ ಸ್ಪಂದಿಸ್ತಾ ಇಲ್ಲ. ಇದನ್ನ ನೋಡಿದಾಗ ಸರ್ಕಾರದಲ್ಲಿ 1 ರೂಪಾಯಿ ಹಣ ಇಲ್ಲವೆಂಬ ಭಾವನೆ ಮೂಡಿದೆ. ಈಗ ಇನ್ನೊಮ್ಮೆ ಸರ್ಕಾರವನ್ನ ಎಚ್ಚರಿಸುವ ಸಲುವಾಗಿ ಕಾಲ್ನಡಿಗೆ ಜಾಥಾದ ಮೂಲಕ ಮನವಿಯನ್ನೇ ಸಲ್ಲಿಸ್ತಾ ಇದ್ದೇವೆ. ಈ ಮನವಿ ನೀಡಿ 1 ತಿಂಗಳ ಕಾಲಾವಕಾಶ ನೀಡ್ತೇವೆ. ನಮ್ಮ ಮನವಿಗೆ ಸ್ಪಂದನೆ ಇಲ್ಲದಿದ್ದಲ್ಲಿ ಶಾಸಕರ ಕಚೇರಿ ಎದುರು ಉಪವಾಸ ಸತ್ಯಾಗ್ರಹ ನಡೆಸಲಾಗುವುದು ಎಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ದಲಿತ್ ಸೇವಾ ಸಮಿತಿ ಜಿಲ್ಲಾಧ್ಯಕ್ಷ ಸೋಮಪ್ಪ ನಾಯಕ, ಜಿಲ್ಲಾ ಉಪಾಧ್ಯಕ್ಷ ಪ್ರಸಾದ್ ಬೊಲ್ಮಾನ್, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಲೋಕೇಶ್ ತೆಂಕಿಲ, ಪುತ್ತೂರು ತಾಲೂಕು ಅಧ್ಯಕ್ಷ ಅನ್ನಪ್ಪ ಕಾರೆಕಾಡು ಉಪಸ್ಥಿತರಿದ್ದರು.
ಅನುದಾನವನ್ನು ಕೊಟ್ಟು ಅಂಬೇಡ್ಕರ್ ಭವನವನ್ನು ಕೂಡಲೇ ನಿರ್ಮಾಣ ಮಾಡಬೇಕೆನ್ನುವ ಮನವಿಯನ್ನು ನಾವು ಬಿಜೆಪಿ ಸರ್ಕಾರ ಇರುವಂಥ ಸಂದರ್ಭದಲ್ಲಿ ಕೂಡ ವಿಟ್ಲದಿಂದ ಕಾಲ್ನಡಿಗೆ ಜಾಥಾ ಮಾಡಿಕೊಂಡು ಬಂದು ನಾವು ಸನ್ಮಾನ್ಯ ಮಠಂದೂರು ಅವರಿಗೆ ಮನವಿಯನ್ನು ಕೊಟ್ಟಿದ್ದೇವೆ.
ಅದು ಯಾವ ಇಸವಿಯಲ್ಲಿ?
ಯಾವುದು?
21ರಲ್ಲಿ.
21ರಲ್ಲಿ, 21, 22ರಲ್ಲಿ ಏನು ನಾವು ಜಾಥಾ ಮಾಡಿದ್ದೇವೆ. ಆ ಸಂದರ್ಭದಲ್ಲಿ ಕೂಡ ಅವರು ನಮಗೆ ಹೆಚ್ಚಿನ ಒಂದು ಭರವಸೆಯನ್ನು ಕೊಟ್ಟಿದ್ದರು. ಆ ನಂತರ ಆ ಭರವಸೆ ಈಡೇರಿಲ್ಲ ಅಂತೇಳಿ ನಾವು ಅವರ ಕಚೇರಿಗೆ ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮವನ್ನು ನಮ್ಮ ಸಂಘದ ವತಿಯಿಂದ ನಾವು ಹಮ್ಮಿಕೊಂಡಿದ್ದೇವೆ. ಆ ಸಂದರ್ಭದಲ್ಲಿ ಕೂಡ ಮಠಂದೂರು ಅವರು ನಮಗೆ ಭರವಸೆ ಕೊಟ್ಟರು. ಮತ್ತು ಚುನಾವಣೆ ಬಂತು. ಚುನಾವಣೆ ಬಂದಾಗ ಮಠಂದೂರು ಅವರು ಸೋತರು, ಅಶೋಕ್ ಕುಮಾರ್ ಅವರು ಶಾಸಕರಾದರು. ಈ ಸಂದರ್ಭದಲ್ಲಿ ಅಶೋಕ್ ಕುಮಾರ್ ರೈ ಅವರು ಶಾಸಕರಾದ ಸಂದರ್ಭದಲ್ಲಿ ಕೂಡ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಕೊಟ್ಟ ಸಂದರ್ಭದಲ್ಲಿ ಅವರು ನಮ್ಮನ್ನು ಖುದ್ದಾಗಿ ನಮ್ಮ ಕರ್ನಾಟಕ ರಾಜ್ಯದ ಸಮಾಜ ಕಲ್ಯಾಣ ಸಚಿವರಾದ ಮಹಾದೇವಪ್ಪರನ್ನು ಭೇಟಿ ಮಾಡಿಸಿ ಹೆಚ್ಚುವರಿ ಅನುದಾನಕ್ಕೆ ಮನವಿ ಮಾಡಿದಾಗ ಆ ಒಂದು ಸಚಿವರು 1 ಕೋಟಿ ರೂಪಾಯಿ ತುರ್ತಾಗಿ ಮಂಜೂರು ಮಾಡುವುದಾಗಿ ಭರವಸೆಯನ್ನು ಕೊಟ್ಟಿದ್ದರು. ಭರವಸೆ ಕೊಟ್ಟು ಸುಮಾರು ಒಂದು ವರ್ಷ ಕೂಡ ಆಗ್ತಾ ಬಂತು. ಇವತ್ತಿನ ತನಕ 1 ರೂಪಾಯಿ ಅನುದಾನ ನಮಗೆ ಕೊಟ್ಟಿಲ್ಲ. ಆದ್ದರಿಂದ ನಾವು ಸರ್ಕಾರದ ವಿರುದ್ಧ, ಅಶೋಕ್ ಕುಮಾರ್ ಅವರ ಪ್ರಯತ್ನ ಇದೆ, ಆದರೆ ಸರ್ಕಾರ ಅವರ ಬೇಡಿಕೆಗೆ, ಮನವಿಗೆ ಸ್ಪಂದಿಸ್ತಾ ಇಲ್ಲ ಅಂತ ಕಾಣ್ತಾ ಉಂಟು. ಅದಕ್ಕೆ ನಾವು 30ನೇ ತಾರೀಕಿನಂದು ನಾವು ಕಾಲ್ನಡಿಗೆ ಜಾಥಾದ ಮೂಲಕ ಶಾಸಕರಿಗೆ ಒಂದು ಮನವಿಯನ್ನು ಕೊಡಲಿದ್ದೇವೆ.
ಆ ಮನವಿಯನ್ನು ಕೊಟ್ಟ ನಂತರ ಒಂದು ತಿಂಗಳ ಅವಧಿಯನ್ನು ನಾವು ಕೊಟ್ಟು ಅದರಲ್ಲಿ ಕೂಡ ನಮಗೆ ಅನುದಾನ ಮಂಜೂರು ಮಾಡದಿದ್ದಲ್ಲಿ, ಅಶೋಕ್ ಕುಮಾರ್ ರೈ ಅವರು ಇದನ್ನು ವಿಶೇಷವಾಗಿ ಪರಿಗಣಿಸದಿದ್ದಲ್ಲಿ ಅವರ ವಿರುದ್ಧ, ಸರ್ಕಾರದ ವಿರುದ್ಧ ಜನವರಿ ತಿಂಗಳ 30ನೇ ತಾರೀಕಿನಂದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ದಲಿತ ಸೇವಾ ಸಮಿತಿ ವತಿಯಿಂದ ಉಪವಾಸ ಸತ್ಯಾಗ್ರಹವನ್ನು ಕೂಡ ಶಾಸಕರ ಕಚೇರಿ ಎದುರು ನಾವು ಮಾಡಲಿಕ್ಕೆ ಬದ್ಧರಿದ್ದೇವೆ ಅನ್ನುವ ಒಂದು ಮಾತನ್ನು ನಾನು ಈ ಮಾಧ್ಯಮದ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ. ನಾನು ಏನು ಸರ್?
ಉಪವಾಸ ಸತ್ಯಾಗ್ರಹ
ಅದು ಜನವರಿ ತಿಂಗಳ ಕೊನೆಯಲ್ಲಿ
ಕೊನೆ.
30ಕ್ಕೆ ಅಲ್ಲ,
ಜನವರಿ
ಇದು ಅಲ್ಲ, ಇದು ಜಾಥಾ ನಾಡ್ದು 30ಕ್ಕೆ,
ಜನವರಿ 30ಕ್ಕೆ.
ಒಂದು ತಿಂಗಳ ಗಡುವಲ್ಲ.
ಡಿಸೆಂಬರ್ 30ಕ್ಕೆ, ಒಂದು ತಿಂಗಳ ಗಡುವು, ಒಂದು ತಿಂಗಳ ಉಪವಾಸ ಸತ್ಯಾಗ್ರಹ ಮಾಡ್ತೇವೆ ಶಾಸಕರ ಕಚೇರಿ ಎದುರು.
ಅಮರನಾಥ.
ಅಮರನಾಥ ಒಂದು ದಿನದ ಉಪವಾಸ ಸತ್ಯಾಗ್ರಹ ಮಾಡ್ತೇವೆ, ಮತ್ತೆ ನೋಡ್ಬೇಕು ಏನಾಗ್ತದೆ ಅಂತೇಳಿ.
ಈಗ ಎಷ್ಟು ಅನುದಾನ ಅದು ಬಿಡುಗಡೆ ಆಯ್ತು ಅದಕ್ಕೆ ಭರವಸೆ?
ನಮಗೆ 2 ಕೋಟಿ ನಾವು ಅನುದಾನ ಕೇಳಿದೆವು, 1 ಕೋಟಿ ಅನುದಾನ ಕೊಡ್ತೇವೆ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ ಅವತ್ತು. ನೋಡಿ, ಅಶೋಕ್ ಕುಮಾರ್ ರೈ ಅವರು ಕೂಡ ನಮ್ಮೊಟ್ಟಿಗೆ ಬಂದು ಸಚಿವರ ಹತ್ರ ಭೇಟಿಯಾಗಿದ್ದಾರೆ. ಅವರು ಈಗಲೂ ಕೂಡ ನೆನಪು ಮಾಡ್ತಾ ಇದ್ದಾರೆ. ಯಾರು ಅಶೋಕ್ ಕುಮಾರ್ ರೈ ಅವರು ಈಗಲೂ ಕೂಡ ನೆನಪು ಮಾಡ್ತಾ ಇದ್ದಾರೆ. ಸಚಿವರು ಸರ್ಕಾರದಲ್ಲಿ ಹಣ ಇಲ್ವಾ ಅಥವಾ ಇವರು ಕೊಡ್ತಾ ಇಲ್ವಾ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ನನ್ನ ಲೆಕ್ಕದಲ್ಲಿ ಸರ್ಕಾರದಲ್ಲಿ 1 ರೂಪಾಯಿ ಹಣ ಇಲ್ಲ ಅಂತ ಕಾಣ್ತಾ ಉಂಟು. ಮತ್ತೆ ಭರವಸೆ ಕೊಟ್ಟದ್ದು ಯಾಕೆ? ಸರ್ಕಾರಗಳೆಲ್ಲ ಸುಳ್ಳು ಹೇಳಿ ಅಧಿಕಾರಕ್ಕೆ ಬರುವಂಥದ್ದನ್ನೇ ಕಾಯಂ ಮಾಡಿಕೊಂಡಿದ್ದಾರೆ ಅಷ್ಟೇ.
ಉತ್ತಮವಾದ ಬದುಕನ್ನು ಬದುಕಿಗೋಸ್ಕರ ಕಠಿಣವಾದ ಪರಿಶ್ರಮ ಪಟ್ಟದಂತೆ ಡಾಕ್ಟರ್ BR Ambedkar. ಅದಕ್ಕೋಸ್ಕರ ನಾನು ಇವತ್ತು ಪತ್ರಿಕೆ ಮುಖಾಂತರ ನಿಮ್ಮಲ್ಲಿ ಹೇಳುವುದಂತಂದರೆ, ನಾಡಿನ ಒಂದು 30ನೇ ತಾರೀಕಿಗೆ ನಡೆಯುವಂತಹ ಒಂದು ನಮ್ಮ ಜಾಥಾಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಂತ ಪತ್ರಿಕೆ ಮುಖಾಂತರ ನಾನು ತಿಳಿಸಿ.
1 ರೂಪಾಯಿ ಕಡಿಮೆ ಹಣವನ್ನು ಕೊಡಬಾರ್ದು, ಅನುದಾನವನ್ನು ಕೊಡಬಾರ್ದು ಅಂತೇಳಿ ನಾನು ಶಾಸಕರಲ್ಲಿ ಕೂಡ ಕೇಳಿದ್ದೇನೆ. ನಮ್ಮ ಹಿಂದಿನ ನಮ್ಮ BJP ಸರ್ಕಾರದ ಶಾಸಕರಲ್ಲಿ ಕೂಡ ಮನವಿ ಮಾಡಿದ್ದೇನೆ. ಅದಲ್ಲದೆ ನಮ್ಮ ಹಿಂದಿನ ಸಚಿವರಾದಂಥ ದಕ್ಷಿಣ ಕನ್ನಡ ಉಸ್ತುವಾರಿ ಸಚಿವರಾದಂಥ ನಮ್ಮ ಸುನೀಲ್ ಕುಮಾರ್ ಅವರಲ್ಲಿ ಕೂಡ ಇದರ ಬಗ್ಗೆ ಮನವಿ ಮಾಡಿದ್ದೇನೆ. ಖುದ್ದು BJPಯ ಮುಖ್ಯಮಂತ್ರಿಯಾದಂಥ ಬೊಮ್ಮಾಯಿ ಅವರು ಅವರ ನಿವಾಸಕ್ಕೆ ಹೋಗಿ ಕೂಡ ಕೊಟ್ಟಿದ್ದೇನೆ ಇದರ ಬಗ್ಗೆ. ಇಷ್ಟೆಲ್ಲ ಆದರೂ ಕೂಡ ಯಾಕೆ ಪುತ್ತೂರು ಅಂಬೇಡ್ಕರ್ ಭವನಕ್ಕೆ ಯಾಕೆ ಇವರು ಇಷ್ಟೆಲ್ಲ ರಾದ್ಧಾಂತ ಮಾಡ್ತಿದ್ದಾರೆ? ಸರ್ಕಾರ ಯಾವುದೇ ಬರಲಿ ಅದರ ಬಗ್ಗೆ ಬಹಳಷ್ಟು ಗಂಭೀರತೆಯನ್ನು ತೆಗೆದುಕೊಳ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ನಮ್ಮೆಲ್ಲ ದಲಿತ ಸಮುದಾಯದ ಎಷ್ಟು ನಮ್ಮ ಇಲ್ಲಿ ಈಗಾಗಲೇ ನಾವು ಈಗ 7 ನಮ್ಮ ಸಮುದಾಯ, ದಲಿತ ಸಮುದಾಯದ 7 ಸಮುದಾಯಗಳನ್ನು ಎಲ್ಲ ಒಟ್ಟು ಸೇರಿಸಿಕೊಂಡು ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಲಿಕ್ಕೆ ನಾವು ಸಿದ್ಧತೆಯನ್ನು ಮಾಡ್ತಾ ಇದ್ದೇವೆ.
ನಾಡಿದ್ದು ನಮ್ಮ ಸೇಸಪ್ಪ ಬೆದರಕಾಡ್ರವರ ನೇತೃತ್ವದಲ್ಲಿ 30 ತಾರೀಕಿಗೆ, ಇದೇ ತಿಂಗಳ 30 ತಾರೀಕಿಗೆ ಏನು ಇದನ್ನು ನಾಡಿದ್ದು ಅಂಬೇಡ್ಕರ್ ಭವನ ಬಗ್ಗೆ ನಾವು ಒತ್ತಡವನ್ನು ಹೇರಲಿಕ್ಕಿದ್ದೇವೆ. ಅದರೊಟ್ಟಿಗೆ ಮುಂದಿನ ದಿನಗಳಲ್ಲಿ ನಾವು ಇದೇ 28 ತಾರೀಕಿಗೆ, ಇದೇ ತಿಂಗಳಲ್ಲಿ 28 ತಾರೀಕಿಗೆ ನಮ್ಮೆಲ್ಲ ದಲಿತ ಸಮನ್ವಯ ಸಮಿತಿ ರಚನೆ ಮಾಡಿ ಎಲ್ಲ ನಮ್ಮೆಲ್ಲ 7 ಸಮುದಾಯವನ್ನು ನಾವು ಒಟ್ಟು ಸೇರಿಸಿ ಒಂದು ಸಭೆಯನ್ನು ಮಾಡ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ಶಾಸಕರಾಗಿರ್ಬೋದು ಅಥವಾ ನಮ್ಮ ಈಗಿನ ಸರ್ಕಾರ ಆಗಿರ್ಬೋದು, ಅಂಬೇಡ್ಕರ್ ಅವರ ಬಗ್ಗೆ ಬರೀ ಬಾಯಲ್ಲಿ ಮಾತ್ರ ಮಾತಾಡ್ತಿದ್ದಾರೆ. ಸದನದಲ್ಲಿ ಆಗ್ಬೋದು, ಈಗ ನಮ್ಮ ಮುಖ್ಯಮಂತ್ರಿಗಳು ಅಂಬೇಡ್ಕರ್ ಅವರ ಬಗ್ಗೆ ಬಹಳಷ್ಟು ಮಾತಾಡ್ತಾ ಇರ್ತಾರೆ. ಅಂಬೇಡ್ಕರ್ ಅವರಿಗೆ ಒಂದು ಪುತ್ತೂರು ತಾಲೂಕಲ್ಲಿ ಒಂದು ಸಾಧಾರಣ 30 ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದರೂ ಕೂಡ ಒಂದು ಅಂಬೇಡ್ಕರ್ ಭವನಕ್ಕೆ ಇದುವರೆಗೂ ಕೂಡ ಒಂದು ಯಾರು ಕೂಡ ಒಂದು ಸಮ್ಮತವನ್ನು ನೀಡ್ತಿಲ್ಲ ಅಂತ ಹೇಳಿದರೆ ಬಹಳಷ್ಟು ನಮಗೆ ಒಂದು ದಲಿತ ಸಮುದಾಯಕ್ಕೆ ಬಹಳಷ್ಟು ನೋವಾಗಿದೆ. ಮುಂದಿನ ದಿನಗಳಲ್ಲಿ ಇದಕ್ಕೆ ನಾವು ಸರಿಯಾದ ಉತ್ತರವನ್ನು ಸರ್ಕಾರಕ್ಕೆ ಕೊಡ್ತೇವೆ.